ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಸರ್ವನ್ ಎಂ ಜೈನ್, ಬಲ್ನಾಡುಪೇಟೆ. ಭರತಖಂಡದ ಅಖಂಡ ಶಾಸನಕಾಲ ಹೊಂದಿದ ತೀರ್ಥಂಕರೆಂದೇ ಆರಾಧಿಸುವ ಭಗವಾನ್ ಶಾಂತಿನಾಥರ ಬಗ್ಗೆ ತಿಳಿದುಕೊಳ್ಳುವ ಪ್ರ- ಪ್ರಯತ್ನ ಮಾಡೋಣ. ಜಿನಧರ್ಮವನ್ನು ಬೆಳಗಿಸಿದ ವರ್ತಮಾನ ಕಾಲದ ವೃಷಭಾದಿ ಮಹಾವೀರ ಮಹಾವೀರ ತೀರ್ಥಂ ಇಪ್ಪತ್ನಾಲ್ಕು ತೀರ್ಥಂಕರಲ್ಲಿ ಹದಿನಾರನೆಯ ತೀರ್ಥಂಕರರು ಭಗವಾನ್ ಶಾಂತಿನಾಥರು. ಇವರು ಕುರುವಂಶದಲ್ಲಿ ಜನಿಸಿ ಮಹಾರಾಜ ವಿಶ್ವಸೇನ ಹಾಗೂ ಐರಾದೇವಿಯ ಪುತ್ರರಾಗಿ ಹಸ್ತಿನಾಪುರದಲ್ಲಿ ಭರಣಿ ನಕ್ಷತ್ರದಲ್ಲಿ ಜನಿಸಿದರು. ಇವರದ್ದು ನಲವತ್ತು ಬಿಲ್ಲಿನಷ್ಟು ಎತ್ತರದ ದೇಹ ಹಾಗೂ ಸುವರ್ಣ ವರ್ಣದ ತೇಜಸ್ಸನ್ನು ಇವರು ಹೊಂದಿದ್ದರು. ಇವರ ಲಾಂಛನ ಜಿಂಕೆ. ಇವರಿಗೆ ಒಂದು ಲಕ್ಷ ವರ್ಷ ಆಯಸ್ಸು ಇತ್ತು. ಇವರ ಯಕ್ಷ ಗರುಡ ಹಾಗೂ ಯಕ್ಷಿ ಮಹಾಮಾನಸಿ. ಇವರಿಗೆ ಮೂರು ಪದವಿಗಳಿದ್ದವು: ತೀರ್ಥಂಕರ ಪದವಿ, ಕಾಮದೇವ ಪದವಿ ಹಾಗೂ ಚಕ್ರವರ್ತಿ ಪದವಿ. ಇವರು ಸಮ್ಮೇದ ಪರ್ವತದ ಕುಂದಪ್ರಭ ಕೂಟದಲ್ಲಿ ಮೋಕ್ಷ ಹೊಂದಿದರು. ಇ- ಇವರ ಕಾಲದಲ್ಲಿ ಒಂಬತ್ತು ಕೋಟಾಕೋಟಿ ಒಂಬತ್ತು ಲಕ್ಷ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಮುನಿಗಳು ಮೋಕ್ಷ ಹೊಂದಿದರು. ಧನ್ಯವಾದಗಳು. ಜೈ ಜಿನೇಂದ್ರ.